ನನ್ನ ಹೆಸರು ಚೇತನ. ನಾನು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅ ಗಜಾನನ ಪದ್ಮಾಕರಂ ಗಜಾನನ ಮಹೇಶ್ವರಂ ಅನೇಕದಂತ ಭಕ್ತಾನಂ ಏಕದಂತ ಮುಪಾಸ್ಮಹೇ. ಗಣೇಶ ಹುಟ್ಟಿದ ಕತೆ. ಭಕ್ತವತ್ಸಲನಾದ ಶಿವನು ಭೂಲೋಕಕ್ಕೆ ತೆರಳಿದಾಗ ಕೈಲಾಸದಲ್ಲಿ ಒಂಟಿಯಾದ ಪಾರ್ವತಿ ತುಂಬಾ ಬೇಸರಗೊಂಡಿದ್ದಳು. ಹಲವು ದಿನಗಳ ನಂತರ ಶಿವನು ಮರಳಿ ಕೈಲಾಸಕ್ಕೆ ಬರುವ ಸುದ್ದಿಯನ್ನು ಕೇಳಿ ಪಾರ್ವತಿಯು ಸಂತೋಷದಿಂದ ಅಲಂಕಾರ ಭೂಷಿತಳಾಗಬೇಕೆಂದು ಸ್ನಾನಕ್ಕೆ ಹೊರಟಳು. ಆಗ ತಟ್ಟೆಯಲ್ಲಿದ್ದ ಅರಿಶಿಣವನ್ನು ತೆಗೆದುಕೊಂಡು ಒಂದು ಮುದ್ದಾದ ಗೊಂಬೆಯನ್ನು ತಯಾರಿಸಿದಳು. ಅದು ಎಷ್ಟು ಚೆನ್ನಾಗಿತ್ತೆಂದರೆ ಅದನ್ನು ನೋಡುತ್ತಲೇ ಪಾರ್ವತಿ ಕುಳಿತಿದ್ದಳು. ಆಗ ಇದಕ್ಕೆ ಜೀವ ಕೊಟ್ಟರೆ ಹೇಗಿರಬಹುದು ಎಂದು ಯೋಚಿಸುತ್ತಾ ಆ ಗೊಂಬೆಗೆ ಜೀವವನ್ನು ಸಹಿತ ಕೊಟ್ಟಳು. ಆಗ ಆ ಗೊಂಬೆಯು ಅಮ್ಮ ಎಂದು ಕರೆಯಿತು. ಆಗ ನಾನು ಇಡೀ ಜಗತ್ತಿಗೆ ತಾಯಿಯಾದರೂ ನೀನು ಅಮ್ಮ ಎಂದು ಕರೆದಾಗ ನನ್ನಲ್ಲಿರುವ ಮಾತೃ ಸ್ವರೂಪ ಇನ್ನೂ ದೊಡ್ಡದಾಯಿತು ಎಂದು ಮಗು, ನಾನು ಸ್ನಾನಕ್ಕೆ ಹೋಗಿ ಬರುತ್ತೇನೆ, ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳಿ ತಾಯಿ ಪಾರ್ವತಿ ಸ್ನಾನಕ್ಕೆ ಹೋದಳು. ಆಗ ಶಿವನು ಭೂಮಿಯ ಭೂಮಿಯಿಂದ ಕೈಲಾಸಕ್ಕೆ ಬಂದು ಪಾರ್ವತಿಯನ್ನು ನೋಡಬೇಕೆಂಬ ಹಂಬಲದಿಂದ ಬಾಲಕನು ಇದ್ದ ಕಡೆ ಧಾವಿಸಿದನು. ಆಗ ಬಾಲಕನು, ನಿಲ್ಲಿ, ಯಾರು ನೀವು? ನಮ್ ನಮ್ಮ ತಾಯಿ ಪಾರ್ವತಿ ಒಳಗೆ ಯಾರನ್ನೂ ಬಿಡಬೇಡ ಎಂದು ಹೇಳಿದ್ದಾಳೆ, ನಾನು ಯಾರನ್ನೂ ಒಳಗೆ ಬಿಡುವುದಿಲ್ಲ ಎಂದು ಹೇಳಿದನು. ಆಗ ಶಿವನು ಯೋಚಿಸಿದನು, ಇದು ಯಾವುದೇ ಮಾಯಾವಿಯೇ ಇರಬೇಕು ಎಂದು ತ್ರಿಶೂಲವನ್ನು ಎತ್ತಿ ಆ ಮಗುವಿನ ಶಿರವನ್ನು ಕತ್ತರಿಸಿದನು. ಆಗ ಪಾರ್ವತಿ ಸ್ನಾನವನ್ನು ಮುಗಿಸಿ ಬಂದು ತನ್ನ ಮಗುವಿನ ತುಂಡಾದ ಕತ್ತನ್ನು ನೋಡಿ ಅಳತೊಡಗಿದಳು. ದೇವ, ಇದು ನಾನೇ ತಯಾರಿಸಿದ ಮಗು, ನನಗೆ ನನ್ನ ಮಗು ಬೇಕೇ ಬೇಕು, ನಿಮ್ಮ ಶಕ್ತಿಯಿಂದ ನನಗೆ ಮರಳಿ ನನ್ನ ಮಗುವನ್ನು ಕೊಡಿ ಎಂದು ಅಳತೊಡಗಿದಳು. ಆಗ ಶಿವನು ಶಿವಗಣರನ್ನು ಕರೆದು, ಹೋಗಿ ಭೂಲೋಕಕ್ಕೆ ಹೋಗಿ, ಯಾವುದೇ ಪ್ರಾಣಿಯು ಮಗುವಿನಂತೆ ಮಲಗಿದರೆ ಆ ಆ ಮಗು ಆ ಆ ಪ್ರಾಣಿಯ ಕತ್ತನ್ನು ಕತ್ತರಿಸಿ ತೆಗೆದುಕೊಂಡು ಬನ್ನಿ ಎಂದು ಹೇಳಿದರು. ಆಗ ಶಿವಗಣರು ಭೂಲೋಕಕ್ಕೆ ಹೋಗಿ ಎಷ್ಟೇ ಹುಡುಕಿದರೂ ಯಾವುದೇ ಪ್ರಾಣಿ ಸಿಗುವುದಿಲ್ಲ. ಕೊನೆಗೆ ಒಂದು ಮುದ್ದಾದ ಆನೆ ಮಗುವಿನಂತೆ ಮಲಗಿದ್ದನ್ನು ಕಂಡರು. ಆ ಆ ಆನೆಯ ಕತ್ತನ್ನು ಕತ್ತರಿಸಿ ತಂದು ತುಂಡಾಗಿ ಬಿದ್ದಿದ್ದ ಆ ಬಾಲಕನ ದೇಹಕ್ಕೆ ತಮ್ಮ ತಾವು ತಂದ ಆನೆಯ ಕತ್ತನ್ನು ಹೊಂದಿಸಿ ಅದಕ್ಕೆ ಜೀವವನ್ನು ಕೊಟ್ಟರು. ಆಗ ಅದು ಅದಕ್ಕೆ ಮರಳಿ ಜೀವ ಬಂದಿತು. ಆಗ ಪಾರ್ವತಿಯು ಇವನೇ ನಿಮ್ಮ ತಂದೆ ಶಿವ ಎಂದು ಪರಿಚಯಿಸಿಕೊಟ್ಟಳು. ಆಗ ಆ ಮಗು ಶಿವನ ಶಿವನೊಂದಿಗೆ ಕ್ಷಮೆಯನ್ನು ಯಾಚಿಸಿ ಕ್ಷಮೆಯನ್ನು ಯಾಚಿಸಿತು. ಆಗ ಆಗಿನಿಂದಲೇ ನಮಗೆ ಗಜಾನನ, ಗಣೇಶ, ವಿನಾಯಕ ಎಂದು ಈ ಗಣೇಶನು ಪ್ರಸಿದ್ಧನಾಗಿದ್ದಾನೆ. ಧನ್ಯವಾದಗಳು.